Hello ನಮಸ್ತೆ, ಇದು ಬುಧವಾರದ ವ್ಲಾಗು. ಎಲ್ರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಎರಡು ಸಾವಿರದ ಇಪ್ಪತ್ತೈದು ಎಲ್ಲರ ಜೀವನದಲ್ಲೂ ಕೂಡ ಸುಖ, ಶಾಂತಿ, ನೆಮ್ಮದಿನ ತರಲಿ ಅಂತ ಹೇಳಿ ಮನಸಾರೆ ಕೋರ್ಕೊಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದಾವಣಗೆರೆಯಲ್ಲಿ ಅಮ್ಮನ ಮನೇಲಾದರೆ ರಾತ್ರಿ ಹನ್ನೆರಡು ಗಂಟೆವರೆಗೂ ಎದ್ದಿದ್ದು ಕೇಕ್ ಎಲ್ಲ ಕಟ್ ಮಾಡಿ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಆದರೆ ಇಲ್ಲಿ ಆ ರೀತಿ ಚಾನ್ಸ್ ಇಲ್ಲ, ಎಲ್ಲರೂ ಬೇಗನೆ ಮಲಗಿಬಿಡ್ತಾರೆ. ಸರಿ, ಇವತ್ತು ಬೆಳಿಗ್ಗೆ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಪೂಜೆ ಎಲ್ಲ ಆದಮೇಲೆ ಮನೆಯಲ್ಲೇ ಒಂದು ಸ್ಪೆಷಲ್ ಕೇಕು, ಅದರಲ್ಲೂ Healthy Cake ಮಾಡೋಣ, ಮಗ ಸ್ಕೂಲಿಗೆ ಹೋಗಿದ್ದ ಅಲ್ವಾ, ಅವ್ನು ಬಂದ ತಕ್ಷಣ ತುಂಬ ಖುಷಿ ಪಡ್ತಾನೆ ಅಂತ ಹೇಳಿ ಈಗ ರೆಡಿ ಮಾಡ್ತಾ ಇದ್ದೀನಿ. ಸೊ ಕೇಕ್ನ ಎಲ್ಲ ಪ್ರಿಪೇರ್ ಮಾಡೋದಕ್ಕಿಂತ ಮುಂಚೆ ಕೇಕ್ ಟಿನ್ನ ರೆಡಿ ಮಾಡಿ ಇಟ್ಕೊಂಡ್ಬಿಡೋಣ ಅಂತ ಹೇಳಿ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ಒಂದು Healthy Cake ರೆಸಿಪಿ ಅಂತಲೇ ಹೇಳ್ಬೋದು. ಇದರಲ್ಲಿ ಯಾವುದೇ ರೀತಿ ಮೈದ ಯೂಸ್ ಮಾಡಿಲ್ಲ, ಕಲರ್ಸ್ ಆರ್ಟಿಫಿಷಿಯಲ್ ಕಲರ್ಸ್ ಯೂಸ್ ಮಾಡಿಲ್ಲ, ಜೊತೆಗೆ ಸಕ್ಕರೆ ಬೆಲ್ಲ ಯಾವುದನ್ನು ಉಪಯೋಗಿಸ್ದೇ ಮಾಡ್ತಾ ಇರೋವಂಥ ಸ್ಪೆಷಲ್ ಕೇಕ್ ಇದು. ಇಲ್ಲಿ ನಾನು ಯೂಸ್ ಮಾಡ್ತಾ ಇರೋದು ಎಕೋ ಬೇಕ್ ಬಟರ್ ಪೇಪರ್ನ ತುಂಬ ದಿನದಿಂದ ಯೂಸ್ ಮಾಡ್ತಾ ಇದ್ದೀನಿ, ಚೆನ್ನಾಗಿ ಬರುತ್ತೆ ಇದು. ಈ ಬಟರ್ ಪೇಪರ್ನ ನಾನು ತೊಗೊಂಡಿರೋ ಟಿನ್ ಸೈಜಲ್ಲಿ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಸ್ಟಾರ್ಟ್ ಮಾಡೋದಕ್ಕೂ ಒಂದು ಎರಡೂವರೆ ಮೂರು ಗಂಟೆ ಮುಂಚೆನೆ ನಾನು ಈ ರೀತಿ ಒಂದು ಬೌಲಲ್ಲಿ ಒಂದು ಅರ್ಧ ಕಪ್ನಷ್ಟು ಕಾಯಿಸಿ ತಣ್ಣಗಾಗಿರೋ ಹಾಲನ್ನ ಹಾಕ್ಕೊಂಡು ಅದರಲ್ಲಿ ಒಂದು ಮೂವತ್ತರಿಂದ ಮೂವತ್ತೈದು ಖರ್ಜೂರನ ಬೀಜ ತೆಗೆದು ಅದರಲ್ಲಿ ಹಾಕಿ ಚೆನ್ನಾಗಿ ನೆನೆಯೋದಕ್ಕೆ ಬಿಟ್ಟಿದ್ದೆ. ಈಗ ಎರಡೂವರೆ ಮೂರು ಗಂಟೆ ಹೊತ್ತಾಗಿದೆ ಅಲ್ವಾ, ಖರ್ಜೂರ ತುಂಬಾ ಚೆನ್ನಾಗಿ ಸಾಫ್ಟಾಗಿ ನೆನ್ಕೊಂಡಿದೆ. ಈಗ ನಾನು ಕೇಕ್ ಮಾಡೋ ಪ್ರೋಸೆಸ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಕೇಕ್ ಟಿನ್ಗೆ ಸ್ವಲ್ಪ ಎಣ್ಣೆ ಹಾಕಿ ನೀಟಾಗಿ ಸವರ್ಕೊಂಡು ಆಮೇಲೆ ಅದ್ರ ಮೇಲ್ಗಡೆ ಬಟರ್ ಪೇಪರ್ನ ಹಾಕ್ತಾ ಇದ್ದೀನಿ. ಬಟರ್ ಪೇಪರ್ ಇಲ್ಲ ಅಂದರೆ ಎಣ್ಣೆ ಹಚ್ಚಿದ ಮೇಲೆ ಒಂದು ಸ್ವಲ್ಪ ಮೈದಾ ಹಿಟ್ಟು ಅಥವಾ ಗೋಧಿ ಹಿಟ್ಟನ್ನು ನೀಟಾಗಿ ಡಸ್ಟಿಂಗ್ ಮಾಡಿಕೊಂಡ್ರೆ ಆಯಿತು. ಈಗ ಇನ್ನೊಂದು ಬೌಲಲ್ಲಿ ನಾನು ಒಂದು ಕಪ್ಪಷ್ಟು ಗೋಧಿ ಹಿಟ್ಟನ್ನು ಯೂಸ್ ಮಾಡಿದ್ದೀನಿ. ಹಾಗೆ ಒಂದು ಚಮಚ ಅಥವಾ ಒಂದು ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಪೌಡರು, ಅರ್ಧ ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಸೋಡಾ, ಅಂದರೆ ನಾವು ಅಡುಗೆಗೆ ಉಪಯೋಗಿಸೋಂಥ ಸೋಡಾನ ಹಾಕಿ ಚೆನ್ನಾಗಿ ಜಲ್ಡಿ ಇಟ್ಕೊಂಡಿದ್ದೀನಿ.
ನೆಕ್ಸ್ಟ್ ಕೇಕ್ನ ಬೇಕ್ ಮಾಡೋದಕ್ಕೆ ಒಂದು ಸ್ವಲ್ಪ ದಪ್ಪ ತಳ ಇರುವಂಥ ಪಾತ್ರೆ ಅಥವಾ ಈ ರೀತಿ ಕುಕ್ಕರನ್ನು ಹತ್ತರಿಂದ ಹದಿನೈದು ನಿಮಿಷದ ಮುಂಚೆನೇ ಪ್ರೀ ಹೀಟ್ ಮಾಡೋದಕ್ಕೆ ಇಟ್ಬಿಡಬೇಕು. ಕೇಕ್ ಬ್ಯಾಟರ್ನೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಇದು ಚೆನ್ನಾಗಿ ಹೀಟ್ ಆಗಿರುತ್ತೆ. ಇಲ್ಲಿ ನಾನು ಕುಕ್ಕರ್ ತಳದಲ್ಲಿ ಸ್ವಲ್ಪ ಪುಡಿ ಉಪ್ಪನ್ನ ಹಾಕಿದ್ದೀನಿ. ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಉಪ್ಪು ಹಾಕಿದ್ಮೇಲೆ ಅದ್ರ ಮಧ್ಯದಲ್ಲಿ ಒಂದು ಸ್ಟ್ಯಾಂಡನ್ನು ಇಟ್ಟು ಲಿಡ್ನ ಕ್ಲೋಸ್ ಮಾಡಿ ಸಣ್ಣ ಉರಿನಲ್ಲಿ ಇದನ್ನು ಹಾಗೆ ಬಿಟ್ಬಿಡ್ತೀನಿ. ಇದು ಚೆನ್ನಾಗಿ ಹೀಟ್ ಆಗಲಿ. ಅಷ್ಟರಲ್ಲಿ ನಾನಿಲ್ಲಿ ಒಂದೆರಡು ಡೈರಿ ಮಿಲ್ಕ್ನ ತೊಗೊಂಡಿದ್ದೀನಿ. ಆದಷ್ಟು ಚಿಕ್ಕದಾಗಿ ಇದನ್ನು ಕಟ್ ಮಾಡಬೇಕು. ಇದ್ರ ಬದಲು ಚಾಕೋ ಚಿಪ್ಸ್ನಾದರೂ ಯೂಸ್ ಮಾಡ್ಬೋದು, ಬಟ್ ನಂಗೆ ಅದು ಸಿಗಲಿಲ್ಲ, ಹಾಗಾಗಿ ಡೈರೆಕ್ಟಾಗಿ ಚಾಕ್ಲೇಟ್ನೇ ಯೂಸ್ ಮಾಡ್ತಾ ಇದ್ದೀನಿ. ಚಾಕ್ಲೇಟ್ ಯೂಸ್ ಮಾಡ್ತಾ ಇದ್ದೀವೇನೋ ನಿಜ, ಆದರೆ ಅದನ್ನು ತಿಂದೆ ಹಾಗೆ ಉಪಯೋಗಿಸೋದಕ್ಕೆ ಮನ್ಸು ಬರುತ್ತಾ? ಖಂಡಿತ ಇಲ್ಲ. ಸೊ ಫಸ್ಟು ಸ್ವಲ್ಪ ಟೇಸ್ಟ್ ಮಾಡ್ತಾನೆ ಈ ಚಾಕ್ಲೇಟ್ನ ಇಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಚಿಕ್ಕದಾಗಿ ಕಟ್ ಮಾಡಬೇಕು. ಬಟ್ ಗ್ರೇಟ್ ಮಾಡಿದ್ರೆ ನಮಗೆ ತಿನ್ನುವಾಗ ಬಾಯಲ್ಲಿ ಸಿಗೋದೇ ಇಲ್ಲ, ಹಾಗಾಗಿ ಇದೇ ಥರ ಕಟ್ ಮಾಡೇ ಯೂಸ್ ಮಾಡಬೇಕು. ಸರಿ, ಇವಾಗ ಚಾಕ್ಲೇಟ್ ಎಲ್ಲ ಚೆನ್ನಾಗಿ ಕಟ್ಟಾಯ್ತಲ್ವಾ, ಹಾಗೆ ಹಿಟ್ಟನ್ನು ಕೂಡ ಮುಂಚೆನೇ ನಾವು ಜಲ್ಡಿ ಮಾಡಿ ಇಟ್ಟಿದ್ವಲ್ಲ, ಈಗ ಕೇಕ್ ಬ್ಯಾಟರ್ನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಖರ್ಜೂರನ ನೆನೆಸಿ ಇಟ್ಟಿದ್ದಲ್ವ, ನೋಡಿ ಎಷ್ಟು ಸಾಫ್ಟಾಗಿ ನೆಂದಿದೆ. ಒಂದು ಮೂರು ಗಂಟೆ ಹೊತ್ತೆ ನೆಂದಿದೆ ಇದು. ಇದಕ್ಕೂ ಜಾಸ್ತಿ ಆದರೂ ನೆನೆಸ್ಬೋದು, ಬಟ್ ಇದಕ್ಕಿಂತ ಕಡಿಮೆ ಟೈಮ್ ನೆನೆಸೋದು ಬೇಡ. ಈಗ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಚೆನ್ನಾಗಿ ಸ್ಮೂತ್ ಪೇಸ್ಟ್ ಮಾಡ್ಕೊಳ್ತೀನಿ. ಹಾಗಂತ ಹೈ ಸ್ಪೀಡಲ್ಲಿ ಇದನ್ನು ಗ್ರೈಂಡ್ ಮಾಡಬಾರ್ದು, ಲೋ ಸ್ಪೀಡಲ್ಲೇ ಸ್ಮೂತಾಗಿ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಇವಾಗ ಇದು ಪರ್ಫೆಕ್ಟಾಗಿ ರೆಡಿ ಆಗಿದೆ. ಇದಕ್ಕೆ ನಾನು ನಾವು ಯಾವ ಕಪ್ ಅಳತೆನಲ್ಲಿ ಗೋಧಿ ಹಿಟ್ಟನ್ನು ತಗೊಂಡಿದ್ವಲ್ಲ, ಆ ಕಪ್ ಅಳತೆನಲ್ಲಿ ಅರ್ಧ ಕಪ್ಪಷ್ಟು ನಾರ್ಮಲ್ ಅಡುಗೆಗೆ ಉಪಯೋಗಿಸೋ ಎಣ್ಣೆನ ಹಾಕ್ತಾ ಇದ್ದೀನಿ. ಫ್ಲೇವರ್ ಇರುವಂಥ ಯಾವ ಎಣ್ಣೆನೂ ಉಪಯೋಗಿಸ್ಬಾರ್ದು, ಅಂದರೆ ಕೊಬ್ಬರಿ ಎಣ್ಣೆ ಆಗಿರ್ಬೋದು, ಸಾಸಿವೆ ಎಣ್ಣೆ, ಈ ಥರದ್ದು ಯಾವುದನ್ನು ಉಪಯೋಗಿಸ್ಬಾರ್ದು. ನಾರ್ಮಲ್ ಅಡುಗೆ ಎಣ್ಣೆನ ಹಾಕಿ ಮತ್ತೆ ಒಂದೆರಡು ಮೂರು ಸಾರಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು ಲೋ ಸ್ಪೀಡಲ್ಲಿ, ಆಯಿತಾ. ಈಗ ಈಗ ರೆಡಿ ಆಗಿರುವಂಥ ಈ ಪೇಸ್ಟನ್ನು ನಾವು ಮೊದಲೇ ಜಲ್ಡಿ ಇಟ್ಕೊಂಡಿರುವಂಥ ಹಿಟ್ಟಲ್ಲಿ ಹಾಕಿ ಒಂದೇ ಡೈರೆಕ್ಷನಲ್ಲಿ ನಿಧಾನವಾಗಿ ಇದನ್ನು ಕಲಿಸ್ಬೇಕು. ಎಲ್ಲಿವರೆಗೂ ಅಂದರೆ ಇದ್ರ ಒಳಗಡೆ ಇರುವಂಥ ಗಂಟುಗಳು ಕಾಣಿಸ್ತಾ ಇದೆ ಅಲ್ವಾ, ಅದೆಲ್ಲ ಒಡೆಯೋವರೆಗೂ. ನೋಡಿ, ಈಗ ಪರ್ಫೆಕ್ಟಾಗಿ ಈ ಬ್ಯಾಟರ್ ರೆಡಿ ಆಗಿದೆ. ಇದಕ್ಕೆ ನಾನೀಗ ರುಚಿಗೆ ಸ್ವಲ್ಪ ಉಪ್ಪನ್ನ ಹಾಕ್ತಾ ಇದ್ದೀನಿ. ಹಾಗೆಯೇ ಒಂದು ಅರ್ಧ ಚಮಚದಷ್ಟು ಚಕ್ಕೆ ಪುಡಿನ ಹಾಕ್ತಾ ಇದ್ದೀನಿ. ಯಾಕೆಂದರೆ ನಾವಿಲ್ಲಿ ಯಾವುದೇ ಫ್ಲೇವರ್ ಇರುವಂಥ ಎಸೆನ್ಸ್ನ ಯೂಸ್ ಮಾಡಿಲ್ಲ ಅಲ್ವಾ, ಹಾಗಾಗಿ ಚಕ್ಕೆ ಪುಡಿನ ಹಾಕಬೇಕು. ಜೊತೆಗೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸು, ಅದರಲ್ಲೂ ವಾಲ್ನಟ್ ಹಾಕಿದ್ದೀನಿ. ಹಾಗೆ ಕಟ್ ಮಾಡಿ ಇಟ್ಟಿರುವಂಥ ಚಾಕ್ಲೇಟ್ನ ಹಾಕಿ ಮತ್ತೆ ಒಂದೇ ಡೈರೆಕ್ಷನಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಬೇರೆ ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ಹಾಕಬೇಕು ಅನ್ನೋದಿದ್ರೆ ಖಂಡಿತವಾಗ್ಲೂ ಹಾಕ್ಕೋಬೋದು. ನಾನಿಲ್ಲಿ ವಾಲ್ನಟ್ ಒಂದನ್ನೇ ಉಪಯೋಗಿಸಿದ್ದೀನಿ. ಸೊ ಇವಾಗ ಪರ್ಫೆಕ್ಟಾಗಿ ಈ ಬ್ಯಾಟರ್ ರೆಡಿ ಆಗಿದೆ ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿನಲ್ಲಿ. ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿ ಅಂದರೆ ಈಗ ನಾನು ಈ ಹಿಟ್ಟನ್ನು ಟಿನ್ಗೆ ಹಾಕ್ತಾ ಇರುವಾಗ ಎಷ್ಟು ಚೆನ್ನಾಗಿ ಎಳೆ ಎಳೆಯಾಗಿ ಬರ್ತಾ ಇದೆ ಅಲ್ವಾ, ಇದನ್ನು ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿ ಅಂತಾರೆ. ಈ ರೀತಿ ಆದಮೇಲೆ ಬ್ಯಾಟರ್ನ ಟಿನ್ಗೆ ಹಾಕಿ ಒಂದೆರಡು ಸಾರಿ ಟ್ಯಾಪ್ ಮಾಡಿಕೊಂಡು ಮೇಲ್ಗಡೆ ನಿಮಗೆ ಯಾವ ರೀತಿ ಡೆಕೋರೇಷನ್ ಬೇಕೋ ಆ ರೀತಿ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ವಾಲ್ನಟ್ಸು, ಕಟ್ ಮಾಡಿರೋ ಚಾಕ್ಲೇಟು, ಹಾಗೆ ಚೆರಿನ ಇಟ್ಟು ಡೆಕೋರೇಟ್ ಮಾಡಿದ್ದೀನಿ.
ಇದನ್ನೆಲ್ಲ ಮಾಡೋಷ್ಟೊತ್ತಿಗೆ ಕುಕ್ಕರ್ ಕೂಡ ಚೆನ್ನಾಗಿ ಪ್ರೀ ಹೀಟ್ ಆಗಿದೆ. ಸರಿ, ಇವಾಗ ಈ ಕೇಕ್ ಟಿನ್ನನ್ನು ಅದರೊಳಗಡೆ ಹುಷಾರಾಗಿಡಬೇಕು, ಯಾಕಂದರೆ ಚೆನ್ನಾಗಿ ಕುಕ್ಕರ್ ಕಾದಿರುತ್ತಲ್ವ, ಬರೆ ಕೂಡ ಚೆನ್ನಾಗೇ ಕೊಡುತ್ತೆ. ಸೊ ನಿಧಾನವಾಗಿ ಈ ಟಿನ್ನನ್ನು ಅಲ್ಲಿ ಇಟ್ಟು ಮೇಲ್ಗಡೆ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಸ್ವಲ್ಪ ಈ ರೀತಿ ಏನಾದರೂ ಹೆವಿ ಇರೋದನ್ನು ಇಡಬೇಕು. ಒಳಗಡೆ ಇರುವಂಥ ಬಿಸಿ ಗಾಳಿ ಹೊರಗೆ ಬರಬಾರ್ದು. ಆ ರೀತಿ ಕ್ಲೋಸ್ ಮಾಡಿ ಒಂದು ನಲ್ವತ್ತೈದು ನಿಮಿಷದವರೆಗೂ ಇದನ್ನು ಟಚ್ ಕೂಡ ಮಾಡಬಾರ್ದು. ಲೋ ಟು ಮೀಡಿಯಮ್ ಫ್ಲೇಮಲ್ಲಿಟ್ಟು ಹಾಗೆ ಬಿಟ್ಬಿಡಬೇಕು.
ಮೊದಲು ನಲ್ವತ್ತೈದು ನಿಮಿಷದಲ್ಲೇ ಓಪನ್ ಮಾಡಿ ಈ ರೀತಿ ಚೆಕ್ ಮಾಡಿದಾಗ ಇನ್ನೂ ಸ್ವಲ್ಪ ಟೂತ್ ಪಿಕ್ಕಿಗೆ ಹಿಟ್ಟು ಹತ್ಕೊಳ್ತಾ ಇತ್ತು. ಹಾಗಾಗಿ ಮತ್ತೆ ಒಂದು ಹತ್ತು ಹದಿನೈದು ನಿಮಿಷ ಹಾಗೆ ಇದನ್ನು ಬೇಕ್ ಮಾಡೋದಕ್ಕೆ ಇಟ್ಟಿದ್ದೆ.
ಅದಾದಮೇಲೆ ಇದನ್ನು ಹೊರಗಡೆ ತೆಗೆದು ಒಂದು ಗಂಟೆವರೆಗೂ ಹಾಗೆ ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ಪೂರ್ತಿ ಇದು ತಣ್ಣಗಾಗಬೇಕು. ಅದಾದಮೇಲೆ ಕೇಕ್ನ ಅನ್ಮೋಲ್ಡ್ ಮಾಡಬೇಕು. ಇನ್ನು ಇದು ಬೇಕಾಗ್ತಾ ಇರುವಾಗ ನೋಡಿದಾಗ ಚೆನ್ನಾಗಿ ಉಬ್ಬಿರೋ ಥರ ಕಾಣಿಸುತ್ತೆ.
ಕೇಕ್ನ ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳಿ ಒಂದು ಗಂಟೆ ಅಥವಾ ಎರಡು ಗಂಟೆ ಹೊತ್ತು ಹಾಗೆ ತೆಗೆದಿಡ್ತೀವಲ್ವ, ಆ ಟೈಮಲ್ಲಿ ಉಬ್ಬಿರೋ ಅಂಥದ್ದು ಸ್ವಲ್ಪ ಕಡಿಮೆ ಆಗುತ್ತೆ. ಆದರೂ ಪರ್ಫೆಕ್ಟಾಗಿ ಬಂದಿರುತ್ತೆ. ನಾವು ಒಟ್ಟಿನಲ್ಲಿ ಇದನ್ನು ಕರೆಕ್ಟಾಗಿ ಬೇಯಿಸಬೇಕು ಅಷ್ಟೇ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಹೇಳಿ. ಸೊ ಮಗ ಸ್ಕೂಲಿಂದ ಬರೋಷ್ಟರಲ್ಲೇ ಇದನ್ನು ಮಾಡಿ ಎತ್ತಿಟ್ಬಿಡೋಣ, ಸಂಜೆ ಹಸ್ಬೆಂಡ್ ಕೂಡ ಡ್ಯೂಟಿಯಿಂದ ಬಂದ ಮೇಲೆ ಕಟ್ ಮಾಡೋಣ ಅಂತ ಅಂದ್ಕೊಂಡಿದ್ದು.
ಆದರೆ ನಾನು ತಣ್ಣಗಾಗೋದಕ್ಕೆ ಅಂತ ಎತ್ತಿಟ್ಟಿದ್ದೆ ಅಲ್ವಾ, ಅಷ್ಟರಲ್ಲೇ ಮಗ ಸ್ಕೂಲಿಂದ ಬಂದು ಕೇಕ್ ನೋಡಿಬಿಟ್ಟ. ಹಾಗಾಗಿ ಅದನ್ನು ಕಟ್ ಮಾಡೋವರೆಗೂ ಕೂಡ ಬಿಡ್ತಾ ಇರಲಿಲ್ಲ. ಸರಿ, ಇನ್ನೂ ಹಸ್ಬೆಂಡ್ ಡ್ಯೂಟಿಯಿಂದ ಬರೋದು ಲೇಟ್ ಆಗುತ್ತೆ ಅಂತ ಹೇಳಿ ನಾವೇ ಮೂರು ಜನ ಕಟ್ ಮಾಡಿಕೊಂಡು ಈ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡಿದ್ದಾಯಿತು. ಸೊ ಮಕ್ಕಳಿಗಂತೂ ತುಂಬಾ ಖುಷಿ ಆಯಿತು. ಜೊತೆಗೆ ಹೆಲ್ದಿ ಆಗಿರೋ ಕೇಕ್ ಅಲ್ವಾ, ಯಾವುದೇ ಭಯ ಇಲ್ಲದೆ ಎಲ್ಲರೂ ಕೂಡ ತಿನ್ಬೋದು.
ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಸ್ವಲ್ಪನೂ ಸಕ್ಕರೆ ಬೆಲ್ಲ ಹಾಕದೇ ಇದ್ರೂ ಕೂಡ ಎಷ್ಟು ಸ್ವೀಟ್ ಆಗಿತ್ತು ಗೊತ್ತಾ? ನ್ಯಾಚುರಲ್ ಸ್ವೀಟ್ನರ್ ಖರ್ಜೂರ ಇದೆ ಅಲ್ವಾ, ಸೊ ಆವಾಗ ಅನ್ನಿಸ್ತು ಸಕ್ಕರೆ ಬೆಲ್ಲ ಬೇಕಾ, ಜಸ್ಟ್ ಇದೊಂದನ್ನೇ ಯೂಸ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಬರುತ್ತಲ್ವಾ ಅಂತ. ಸೊ ನೀವು ಕೂಡ ಟ್ರೈ ಮಾಡಿ ನಿಮ್ಮ ಮನೆಯಲ್ಲಿ ಈ ಹೆಲ್ದಿ ಆಗಿರುವಂಥ ಕೇಕ್ ರೆಸಿಪಿನ. ಹೇಗೆ ಬಂತು ಅಂತ ನಂಗೆ ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ ಜೊತೆ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಅವರ ಸ್ಪೆಷಲ್ ಅಕೇಶನ್ಸಲ್ಲೂ ಕೂಡ ಅವರು ಈ ರೀತಿ ಹೆಲ್ದಿ ಕೇಕ್ನ ಟ್ರೈ ಮಾಡಲಿ. ಇನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Thank you.